Deepavali ಹಬ್ಬದ ಬೆಳಿಗ್ಗೆ ಅಂದರೆ ಮಲೆನಾಡಿನಲ್ಲಿ ಶನಿವಾರದ ಬೆಳಿಗ್ಗೆ ನಾವು deepavali ಹಬ್ಬವನ್ನು ಆಚರಿಸಿದ್ವಿ. ಅವತ್ತಿನ ದಿನ ಬೆಳಗ್ಗೆ ಸೆವೆನ್ ಓ ಕ್ಲಾಕ್ಗೆ ಯಾವ ರೀತಿ ಎಲ್ಲ ಇತ್ತು, ಎಷ್ಟು ಮಂಜು ಬೀಳ್ತಾ ಇದೆ ಅಂತ ಹೇಳಿಬಿಟ್ಟು ನೀವೇ ನೋಡ್ಬೋದು. ಇನ್ಮೇಲೆ ಶುರುವಾಯಿತು. ಈ ನಮ್ಮ ಮಲೆನಾಡಲ್ಲಿ ಸಿಕ್ಕಾಪಟ್ಟೆ ಚಳಿ ಇರುತ್ತೆ. ಈ ರೀತಿ ಇಬ್ಬನಿ ಬಿದ್ರಂತೂ ಆಚೆ ಕಡೆ ಬರೋಕ್ಕೆ ಬೇಡ ಅನ್ಸುತ್ತೆ, ಬೆಳಗ್ಗೆ ಎದ್ದೇಳೋದೇ ಬೇಡ ಅನ್ಸ್ಬಿಡುತ್ತೆ, ಅಷ್ಟೊಂದು ಚಳಿ ಇರುತ್ತೆ. ಇವತ್ತಿನ ದಿನ ಹೇಗೆಲ್ಲ ಶುರುವಾಯಿತು ಮತ್ತು ಏನೇನೆಲ್ಲ ಪೂಜೆಗಳಿದ್ದಾವೆ, ಏನೇನೆಲ್ಲ ಪ್ರೋಸೆಸಿಂಗ್ ನಡೆಯುತ್ತೆ ಅಂತ ಹೇಳ್ಬಿಟ್ಟು ನೋಡ್ತಾ ಹೋಗೋಣ ಬನ್ನಿ.
Hi hello, very good morning. ಇವತ್ತು deepavali ಹಬ್ಬ ನಮ್ಮ ಮನೇಲಿ. ಇವತ್ತು ಹಬ್ಬ, ಇವತ್ತು ಗೋ ಪೂಜೆ, ಆಮೇಲೆ ಬಲೀಂದ್ರನ ಪೂಜೆ ಎಲ್ಲ ಮಾಡಬೇಕು ಸಂಜೆ. ಈಗ ಬೆಳಗ್ಗೆ ದನಗಳಿಗೆ ಪೂಜೆಗಳನ್ನ ಪೂಜೆ ಮಾಡಬೇಕು. ಇವಾಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಇನ್ನೂ ಒಂದಿಷ್ಟು ಕೆಲಸ ಇದೆ. ಅಂದರೆ ಅಡುಗೆ ಅಂದರೆ ರೊಟ್ಟಿ ಮಾಡಿಬಿಟ್ಟು ಅದನ್ನು ಹಾಕಿ ಹಾಕಬೇಕು. ಚಪ್ಪೆ ರೊಟ್ಟಿ ಅಂತೀವಿ ನಾವು, ಅದನ್ನು ರೆಡಿ ಮಾಡಬೇಕೀಗ. ಆಮೇಲೆ ಹಾರ ಮಾಡಬೇಕು, ಪೂಜೆಗೆ ರೆಡಿ ಮಾಡ್ಕೊಬೇಕು. ಸೊ ಎಲ್ಲನೂ ನಿಮಗೆ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಹೋಗ್ತೀನಿ, ಬನ್ನಿ ಹೋಗೋಣ ಒಳಗೆ.
ಇದು ನನ್ನ ಮಗಂದು ಬೆಳಗ್ಗೆ ಔಟ್ಫಿಟ್. ಹಳ್ಳಿ ಕಡೆ ಈ ರೀತಿ ಬೀಸ್ಬಿಟ್ಟೆ ಮಾಡೋದು ರೊಟ್ಟಿನ. ಆದರೆ ಸ್ಪೆಷಲ್ಲಾಗಿ ಇವತ್ತಿನ ದಿನ deepavali ದಿನ ರೊಟ್ಟಿ ಮಾಡ್ತೀವಿ, ಅಂದರೆ ಚಪ್ಪೆ ರೊಟ್ಟಿ ಅಂತ ಹೇಳಿ ಮಾಡ್ತೀವಿ ಹಾರಕ್ಕೆ. ಆ ರೊಟ್ಟಿಗೆ ಅಕ್ಕಿನ ಈ ಕಲ್ಲಿನಲ್ಲೇ ಬೀಸಬೇಕು ಅನ್ನೋದೇ ಇಲ್ಲಿನ ಸಂಪ್ರದಾಯ. ಹಿಂದಿನಿಂದನೂ ಇದು ನಡ್ಕೊಂಡು ಬಂದಿರೋದು. ಹಿಂದೆ ಈ ಅಕ್ಕಿನ ಹಿಂದಿನ ದಿನವೇ ತೊಳೆದು ಹಾಕಿ ತೊಳೆದಾಕಿ ನೀಟಾಗಿ ಒಣಸ್ಕೊಂಡಿರಬೇಕು. ಮರುದಿನ ನೆಕ್ಸ್ಟ್ ದಿನ ಪೂಜೆಗೆ ಇದನ್ನು ಬೀಸಿಬಿಟ್ಟು ಹಿಟ್ಟನ್ನು ರೆಡಿ ಮಾಡಿಕೊಂಡು ರೊಟ್ಟಿನ ಸುಡಬೇಕು. ನಾನು ರೊಟ್ಟಿ ರೆಡಿ ಮಾಡ್ತಾಯಿದ್ದೆ. ನಮ್ಮಪ್ಪ ಅಷ್ಟೊತ್ತಿಗೆ ಎಲ್ಲ ದನಗಳಿಗೂ ಸ್ನಾನ ಮಾಡಿಸ್ಬಿಟ್ಟು ದನಗಳನ್ನ ರೆಡಿ ಮಾಡಿದ್ರು. ಆಮೇಲೆ ನಾನು ನೀಟಾಗೆಲ್ಲ ಅದನ್ನು ರೊಟ್ಟಿನ ರೋ ಇದೇ ಶೇಪಲ್ಲೇ ಮಾಡಬೇಕಂದ್ರೆ ಅದಕ್ಕೊಂದು ಹೋಲ್ ಇಟ್ಟೇ ಇರಬೇಕು, ಆ ಶೇಪಲ್ಲಿ ಮಾಡಬೇಕು. ಒಟ್ಟು ಒಂಬತ್ತರಿಂದ ಹನ್ನೊಂದು ಥರದ್ದು ಎಲೆಗಳನ್ನ ಹಾಕಿ ಅವನು ಪ್ರತಿ ಒಂದೊಂದಕ್ಕೂ ಹೆಸರಿದೆ, ಆ ರೀತಿದೊಂದು ಹಾಕಿಬಿಟ್ಟು ಹಾರಗಳನ್ನ ರೆಡಿ ಮಾಡ್ತೀವಿ. ಇವಾಗ ನಾವು ಗೋಪೂಜೆಗೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇದು ಕೊಟ್ಟಿಗೆ ಸ್ವಲ್ಪ ದಿನದ ಮಟ್ಟಿಗೆ ಮಾತ್ರನೇ ಸಪ್ರೇಟಾಗಿರೋ ಕೊಟ್ಟಿಗೆ ಅದು. ಇವಾಗ ಪೂಜೆನೂ ಮುಗೀತು. ನಾನೆಲ್ಲ ಚಿಕ್ಕ ಚಿಕ್ಕದಾಗಿ ತೋರಿಸಿದ್ದೀನಿ, ವಿಡಿಯೋ ಮಾಡೋಕ್ಕೆ ಟೈಮ್ ಇರಲಿಲ್ಲ. ನನಗೆ ಎಷ್ಟಾಗತ್ತೋ ಅಷ್ಟನ್ನು ನಾನು ತೋರಿಸಿದ್ದೀನಿ. ನೋಡಿ, ದನಗಳಿಗೆ ಒಟ್ಟು ಮೂರು ಹಾರನ ಕಟ್ಟಬೇಕು. ಒಂದು ಹೂವಿನ ಹಾರ, ಒಂದು ಮಾಲೆ ಅಂತ ಹೇಳಿ ನಾವು ಕರಿತೀವಿ ಅದನ್ನು, ಇನ್ನೊಂದು ಗಿಲ್ಗಿಚ್ಚಿ ಮಾಲೆ ಅಂತ ಹೇಳಿಬಿಟ್ಟು ಇನ್ನೊಂದು ಹಾಕ್ತೀವಿ. ಬಟ್ ಈ ಸರ್ತಿ ಗಿಲ್ಗಿಚ್ಚಿ ಮಾಲೆ ಇಲ್ಲದೆ ಇರೋ ಕಾರಣ ಎರಡು ಹಾರ ಮಾತ್ರ ಕಟ್ಬಿಟ್ಟು ರೆಡಿ ಮಾಡಿದ್ವಿ. ದನಗಳಿಗೆಲ್ಲವೂ ಮೈ ತೊಳೆದ್ಬಿಟ್ಟು ಕೆಂಪು ಮತ್ತು ಬಿಳಿ ಬಣ್ಣದ್ದು ಜೇಡಿಗಳನ್ನ ಹಚ್ತೀವಿ. ಅದೆಲ್ಲ ಆದ್ರ ಮೇಲೆ ಸ್ವಲ್ಪ ಹೊತ್ತು ಪಟಾಕಿ ಹೊಡೆದು ಮನೆಯಲ್ಲಿ ಕೆಲಸಗಳು ಜಾಸ್ತಿನೇ ಇದಾವಂತ ಮನೆಗೆ ಬಂದ್ವಿ. ಮನೇಲಿ ಈ ವಸ್ತುಗಳನ್ನೆಲ್ಲ ತೊಳಿಬೇಕು. ಮತ್ತು ತುಳಸಿ ಕಟ್ಟೆನ ನಾನು ತೊಳ್ಕೊಂಡಿರಲಿಲ್ಲ. ಅವತ್ತಿನ ದಿನವೇ ನಾನು ತುಳಸಿ ಕಟ್ಟೆ ಕ್ಲೀನ್ ಮಾಡಬೇಕಾಗಿತ್ತು, ದೇವ್ರ ಮನೆ ಕ್ಲೀನ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ನಮ್ಮದು ಎಲ್ಲ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಹಾಗೆ ನಮ್ಮಮ್ಮ ಅಡುಗೆನೂ ಮಾಡ್ತಾಯಿದ್ರು ಜೊತೆಗೇ.
ಇವುಗಳಿಗೆಲ್ಲ ಈ ರೀತಿ ತೊಳೆದ್ಬಿಟ್ಟು ಕೆಂಪು ಮತ್ತು ವೈಟ್ ಕಲರ್ದು ಜೇಡಿನ ಹಚ್ಚಿಬಿಟ್ಟು ಬಲೀಂದ್ರನ ನಾವು ಹೂಡಬೇಕು. ಅಷ್ಟೊತ್ತು ನಾವೆಲ್ಲ ಅದನ್ನ ರೆಡಿ ಮಾಡ್ತಾ ಇರ್ಬೇಕಾದ್ರೆ ನಮ್ಮಮ್ಮ ನೀಟಾಗಿ ಬಳ್ದು ಕೊಟ್ಟರು. ನನಗೆ ಬಳದ್ರ ಮೇಲೆ ರಂಗೋಲಿ ಹಾಕಿಲ್ಲ ಅಂದರೆ ಸಮಾಧಾನ ಇರಲ್ಲ. ಸೊ ಹಾಗಾಗಿ ನನ್ನ ಪಾಡಿಗೆ ನಾನು ಒಂದಿಷ್ಟು ರಂಗೋಲಿಗಳನ್ನ ಹಾಕಿದೆ. ಹಾಗೆ ಕೆಲವೊಂದೊಂದು ಚಿಕ್ಕ ಪುಟ್ಟ ಡೆಕೋರೇಟ್ ಮಾಡಿದೆ ಹೂವಿಂದು. ಎಲ್ಲೆಲ್ಲೆಲ್ಲ ಆಗತ್ತೆ ಅಲ್ಲಿಗೆಲ್ಲ ಹೂಗಳನ್ನ ಹಾಕಿ ಹಾಕಿಬಿಟ್ಟು ಡೆಕೋರ್ ಮಾಡಿದೆ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಈ ರೀತಿ ರಂಗೋಲಿಗಳನ್ನ ಹಾಕೋದು ಅಂದರೆ, ಬಟ್ ನನಗೆ ಬರಲ್ಲ. ಎಷ್ಟು ಬರುತ್ತೋ ಅಷ್ಟನ್ನು ನಾನು ಟ್ರೈ ಮಾಡಿ ತೋರಿಸಿದ್ದೀನಿ ಅಷ್ಟೇ. ಹಬ್ಬ ದಿನ ಇರಲೇಬೇಕಲ್ವ ರಂಗೋಲಿಗಳು, ಸೊ ಹಾಗಾಗಿ ಹಾಕಿದ್ದು. ತುಳಸಿ ಕಟ್ಟೆನ ನೀಟಾಗಿ ತೊಳೆದಿದ್ದೆ ಅವತ್ತಿನ ದಿನಾನೇ. ಸೊ ಟೈಮ್ ಅಂತೂ ಎಲ್ಲೂ ಇರಲೇ ಇರಲಿಲ್ಲ. ತುಂಬ ಕಷ್ಟಪಟ್ಟು ನಾವೆಲ್ಲರೂ ಕೆಲಸ ಮಾಡಿದ್ದೀವಿ. ನಾನು ಒಂದಿಷ್ಟು ಕೆಲಸ ಮಾಡಿದ್ರೆ ನಮ್ಮಪ್ಪ ಇನ್ನೊಂದು ಥರದ್ದು ಒಂದಿಷ್ಟು ಕೆಲಸ ಮಾಡಿದ್ರು. ಇದಕ್ಕೆ ನಾವು ಬಲೀಂದ್ರ ಅಂತ ಹೇಳ್ತೀವಿ. ಈ ಬಲೀಂದ್ರನೇ ನಾವು ಇಷ್ಟು ದಿನದಿಂದ ಬಲೀಂದ್ರ ಪೂಜೆ ಬಲೀಂದ್ರ ಪೂಜೆ ಅಂತ ಹೇಳ್ಬಿಟ್ಟು ಗೋಪೂಜೆ ಒಂದು ಬೆಳಗ್ಗೆ ಮಾಡ್ತೀವಿ, ಸಂಜೆ ಬಲೀಂದ್ರ ಪೂಜೆ ಮಾಡ್ತೀವಿ. ಸೊ ಹಾಗಾಗಿ ಬಲೀಂದ್ರನಿಗೋಸ್ಕರನೇ ಇವತ್ತಿನ ದಿನ ಎಲ್ಲ ಕೆಲಸ ಮಾಡಿ ಲಾ ಅಂದರೆ ಒಂದು ಆರು ಗಂಟೆ ಒಳಗಡೆನೆ ನಾವು ಬಲೀಂದ್ರನ ಹೂಡ್ಬಿಟ್ಟು ಬಲೀಂದ್ರ ಪೂಜೆಗೆ ರೆಡಿ ಮಾಡ್ಕೊತೀವಿ. ಈ ಔಟ್ಫಿಟ್ ಬಂದು ಸಂಜೆ ಪೂಜೆಗೆ ನನ್ನ ಮಗ ರೆಡಿಯಾಗಿರೋದು. ಸೊ ಅವನಂತೂ ಸಿಕ್ಕಾಪಟ್ಟೆ ತರಲೆ ಮಾಡ್ತಾ ಇದ್ದ. ಇವಾಗ ನಮ್ಮಪ್ಪ ಪದಗಳನ್ನ ಹೇಳ್ಕೊಂಡು ದೀಪ ಹಚ್ಚೋಕ್ಕೆ ಹೋಗ್ತಾರೆ, ನೋಡೋಣ ಬನ್ನಿ. ಇದೇ ಥರನೇ ಹೇಳ್ತಾ ಇಡೀ ಊರಿನ ಜನಗಳು ಅವರವ್ರ ಜಮೀನು ಅಂದರೆ ಅವರವರ ಪ್ರತಿ ಒಂದೊಂದು ಗದ್ದೆ ಮತ್ತು ತೋಟಕ್ಕೂ ಇದೇ ರೀತಿ ಹೇಳ್ತಾನೆ ದೀಪ ಹಚ್ಚಿಬಿಟ್ಟು ಕೈ ಮುಗಿದ್ಬಿಟ್ಟು ಬರ್ತಾರೆ.
ನಮ್ಮೂರಲ್ಲಿ deepavali ಹಬ್ಬನ ಇದೇ ಥರನೇ ಆಚರಿಸೋದು. ಅಂದರೆ ಇವಾಗ ಆರು ಗಂಟೆ ಆದ ತಕ್ಷಣ ನಮ್ಮ ಎಲ್ಲ ಜಮೀನಿಗೂ ದೀಪ ಹಚ್ಚಿಬಿಟ್ಟು ದೀಪೋಳಿಗೆ ಅಂತ ಹೇಳಿಬಿಟ್ಟು ಕೂಗಿ ಬರ್ತಾರೆ, ಮತ್ತು ಪಟಾಕಿಗಳನ್ನ ಹೊಡೆದ್ಬಿಟ್ಟು ಬರ್ತಾರೆ. ಸೊ ಈ ರೀತಿ ನಮ್ಮ deepavali ನ ಆಚರಿಸ್ತೀವಿ.
ಸೊ ಇವಾಗ ನೋಡ್ತಾ ಇರ್ಬೋದು ನೋಡ್ತಾ ಇರ್ಬೋದು ಇದು ತುಳಸಿ ಕಟ್ಟೆಗೆ ಇವಾಗ ರೆಡಿ ಮಾಡಿಟ್ಟಿರೋದು. ಇಲ್ಲಿ ಇವಾಗ ಪೂಜೆ ಮಾಡಬೇಕು, ಇನ್ನೂ ಪೂಜೆ ಆಗಿಲ್ಲ. ಹಳ್ಳಿ ಕಡೆ deepavali ಹಬ್ಬ ಅಂದ್ರೆ ತುಂಬ ಸ್ಪೆಷಲ್ ಇರುತ್ತೆ. ಅದು ಈ ಟೈಮಲ್ಲಿ ಸಂಜೆ ಟೈಮಲ್ಲಿ ಒಂದು ಆರು ಗಂಟೆ ಅಷ್ಟೊತ್ತಿಗೆ ಇಡೀ ಊರಲ್ಲೇ ಎಲ್ಲರೂ ಪ್ರತಿಯೊಬ್ಬರೂ ಅವ್ರವ್ರ ಜಮೀನಿಗೆ ಬಂದು ದೀಪ ಹಚ್ಚಿಬಿಟ್ಟು ಕೂಗ್ಬಿಟ್ಟು ಹೋಗ್ತಾರಲ್ಲ, ಅದನ್ನು ಕೇಳಿಸ್ಕೊಳ್ಳೋಕ್ಕೆ ಏನೋ ಒಂಥರ ಸಂತೋಷ. ನಾವು ನಾವು ಒಂದಿಷ್ಟು ದಿನ ಹೋಗ್ತಿದ್ವಿ, ಅವಾಗೆಲ್ಲ ತುಂಬ ಚಿಕ್ಕವರು ಇರ್ಬೇಕಾದ್ರೆ ನಾವು ಹೋಗ್ತಿದ್ವಿ. ಒಂದು ಮೂರ್ನಾಲ್ಕು ವರ್ಷದಿಂದ ಈಚೆ ಕಡೆ ಹೋಗಿಲ್ಲ ಅಷ್ಟೇ. ಇವಾಗ ನೈಟ್ ಆಯಿತು. ಇವಾಗ ತುಳಸಿ ಕಟ್ಟೆಗೆ ಪೂಜೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಫಸ್ಟು ನಾವು ತುಳಸಿ ಕಟ್ಟೆಯಲ್ಲಿ ಪೂಜೆ ಮಾಡಬೇಕು. ಸೊ ಹಾಗಾಗಿ ಇಲ್ಲಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಪೂಜೆನ. ದೀಪ ಹಚ್ಚಿಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ ಬನ್ನಿ.
ಎಲ್ಲರ ಹೆಸರು ನೆನಪು ಮಾಡಿಕೊಂಡು ದೀಪ ಹಚ್ಚಬೇಕು. ಜೊತೆಗೆ ನಾನು ನನ್ನ ಸಬ್ಸ್ಕ್ರೈಬರ್ಗೆ ಹಾಗೂ ನನ್ನ ವೀವರ್ಸ್ಗೆ ಒಳ್ಳೆಯದಾಗಲಿ ಅಂತ ಹೇಳಿಬಿಟ್ಟು ನಿಮ್ಮನ್ನು ಕೂಡ ನಾನು ನೆನಪು ಮಾಡಿಕೊಂಡು ದೀಪ ಹಚ್ಚಿದೆ. ಎಲ್ಲರಿಗೂ ಆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಪ್ರಾರ್ಥಿಸೋಣ. ನಾವು deepavali ಹಬ್ಬದ ದಿನಾನೇ ದೀಪನೂ ಮಾಡೋದ್ರಿಂದ ಸೊ ಎರಡೆರಡು ಪೂಜೆನೂ ಒಟ್ಟಿಗೆ ಆಗ್ತಾ ಇದೆ ಇವಾಗ. ತುಂಬಾ ಖುಷಿ ಆಯಿತು ಮತ್ತು ತುಂಬಾ ಚೆನ್ನಾಗಾಯಿತು ದೀಪನೂ, ಪೂಜೆನೂ ಕೂಡ ತುಂಬ ಚೆನ್ನಾಗಾಯಿತು. ಸೊ ಹಾಗಾಗಿ ನಮಗೆಲ್ರಿಗೂ ಖುಷಿ ಆಯಿತು ಇವತ್ತಿನ ದಿನ. ನನ್ನ ಮಗನೂ ಕೂಡ ತುಂಬ ಒಳ್ಳೆಯ ರೀತಿಯಲ್ಲಿ ದೇವರಿಗೆ ಕೈ ಮುಗಿದ್ಬಿಟ್ಟು ಬೇಡ್ಕೊಳ್ತಾ ಇದ್ದ. ಅವನು ಸುಮ್ಮನೆ ಕೈ ಮುಕ್ಕೊಂಡು ನಿಂತ್ಕೊಳ್ಳೋದೇ ಒಂಥರ ಸ್ಪೆಷಲ್ಲು. ಸೊ ಹಾಗಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಂತರ ಸ್ವಲ್ಪ ಹೊತ್ತು ಪಟಾಕಿನೆಲ್ಲ ಹಚ್ಚಿಬಿಟ್ಟು ನೆಕ್ಸ್ಟು ಒಳಗಡೆ ಪೂಜೆಗೆ ಬಂದ್ವಿ. ಒಳಗಡೆ ಪೂಜೆನೂ ಸಹ ಇದು ನಾವು ಮನೆ ದೇವರಿಗೆ ಪೂಜೆ ಫಸ್ಟು ಮಾಡ್ತೀವಿ, ಆನಂತರ ಬಲೀಂದ್ರಗೆ ಪೂಜೆ ಮಾಡ್ತೀವಿ. ಫಸ್ಟು ದೇವರಿಗೆ ನಾವು ಪೂಜೆ ಮಾಡ್ತಾಯಿದ್ದೀವಿ ಇಲ್ಲಿ. ಬಲೀಂದ್ರಗೆ ಪೂಜೆ ಸ್ಟಾರ್ಟ್ ಮಾಡಿದ್ದಾರೆ ನಮ್ಮಪ್ಪ. ಅಷ್ಟೊತ್ತಿನೊಳಗೆ ಮನೇಲೆಲ್ಲ ಪ್ರತಿಯೊಂದು ಅಡುಗೆ ಆಗಿ ಬಲೀಂದ್ರನ ಎಡೆ ಅಂತ ಹೇಳಿಬಿಟ್ಟು ಸಪ್ರೇಟಾಗಿ ಎಡೆಗಳನ್ನ ಹಾಕಿ ತಂದು ಪೂಜೆಗಿಟ್ಟು ನೈವೇದ್ಯ ಮಾಡಬೇಕಿಲ್ಲಿ. ಪ್ರತಿ ವರ್ಷ deepavali ಅಂತೂ ಸಿಕ್ಕಾಪಟ್ಟೆ ಸ್ಪೆಷಲು. ಆ ಬಲೀಂದ್ರ ಇವಾಗಿವಾಗ ಸ್ವಲ್ಪ ಚಿಕ್ಕದಾಗ್ತಾ ಹೋಗ್ತಾ ಇದೆ, ಯಾಕಂದರೆ ಅಷ್ಟೊಂದು ವಸ್ತುಗಳು ಇವಾಗ ಕಡಿಮೆ ಆಗಿದೆ. ಆವಾಗ ಎತ್ತುಗಳನ್ನ ಹೂಡ್ಬೇಕಾದ್ರೆ ಅದೊಂದಿಷ್ಟು ಐಟಮ್ಸ್ ಇರ್ತಿತ್ತು, ಬಟ್ ಇವಾಗ ಅದೆಲ್ಲ ಸ್ವಲ್ಪ ಕಡಿಮೆ ಆಗಿ ಸ್ವಲ್ಪ ಚಿಕ್ಕದಾಗಿದೆ ಬಲೀಂದ್ರ. ಆ್ಯಕ್ಚುಲಿ ನಮ್ಮಲ್ಲಿ ತುಂಬ ದೊಡ್ಡ ಬಲೀಂದ್ರ ಇರುತ್ತೆ. ಮತ್ತು ಮೇಲ್ಗಡೆ ಒಂದು ಚಪ್ರ ಹಾಕ್ತಿದ್ವಿ ಬಲೀಂದ್ರಗೆ ಮನೆ ಒಳಗಡೆನೆ. ಹೊಸ ಮನೆ ಆದಾಗಿಂದ ನಾವು ಒಳಗಡೆ ಚಪ್ರ ಹಾಕ್ತಾ ಇಲ್ಲ ಮನೆ ಒಳಗಡೆ. ಈ ಹಬ್ಬದಲ್ಲಿ ನಾವೇನಾದ್ರು ಸ್ಪೆಷಲ್ಲಾಗಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀವಿ ಅಥವಾ ನಾವು ತುಂಬ ಚೆನ್ನಾಗಿ ಮೇಕಪ್ ಮಾಡ್ಕೊತೀವಿ, ರೆಡಿ ಆಗ್ತೀವಿ ಅನ್ನೋದೆಲ್ಲ ಸುಳ್ಳು. ಯಾಕಂದರೆ ಈ ಹಬ್ಬದಲ್ಲಿ ಬರೇ ಕೆಲಸ ಕೆಲಸ ಕೆಲಸ. ಇವಾಗ ನಾವು ಬಲೀಂದ್ರನ ರೆಡಿ ಮಾಡ್ತಿದ್ವಿ, ಹಾಗೆ ನಾವು ತುಳಸಿಗೆ ದೀಪ ಮಾಡಿದ್ವಿ, ಅಲ್ಲಿ ಅಷ್ಟು ರೆಡಿ ಮಾಡ್ಕೊಂಡಿದ್ವಿ, ಮತ್ತು ಒಳಗಡೆ ದೇವ್ರ ಮನೆಯಲ್ಲಿ ಪೂಜೆ ಮಾಡಿದ್ವಿ. ಇದು ಪ್ರತಿಯೊಂದೂ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಈ ಹಬ್ಬಕ್ಕೆ ನಮ್ಮಮ್ಮ ಯಾವಾಗಲೂ ಒಂದು ಡೈಲಾಗ್ ಹೇಳ್ತಾರೆ, ಇದು ಕುತ್ಕೊಂಡು ತಿನ್ನೋ ಹಬ್ಬ ಅಲ್ಲ, ಬರೀ ಕೆಲಸ ಮಾಡೋ ಹಬ್ಬ ಅಂತ. ನಿಜವಾಗ್ಲೂ ಹೌದು, ಇದು ಬರೇ ಕೆಲಸ ಮಾಡೋ ಹಬ್ಬನೇ. ಈ ಪೂಜೆ ಜೊತೆಗೇ ಸರಸ್ವತಿ ಪೂಜೆ ಮತ್ತು ಲಕ್ಷ್ಮೀ ಪೂಜೆನೂ ಕೂಡ ನಾವು ಮಾಡ್ತೀವಿ. ಸೊ ಇದೇ ಥರನೇ ನಾವು ಮೂರು ದಿನವೂ ಇದೇ ರೀತಿಯೇ ಪೂಜೆ ಮಾಡಿಬಿಟ್ಟು ಎಡೆ ಹಾಕಿಬಿಟ್ಟು ದೇವರಿಗೆ ನೈವೇದ್ಯ ಇಟ್ಬಿಟ್ಟು ಪೂಜೆ ದೇವರಿಗೆ ನಮಸ್ಕಾರ ಮಾಡ್ಕೊಬೇಕು. ಆಯುಧ ಪೂಜೆ, ಲಕ್ಷ್ಮೀ ಪೂಜೆ, ಸರಸ್ವತಿ ಪೂಜೆ ಮೂರು ಪೂಜೆನೂ ನಡೀತಾ ಇದೆ ಇವಾಗ. ಆನಂತರ ನಾವಿಲ್ಲಿ ಅಂಗಳದಲ್ಲಿ ರೋಣ್ಗಲ್ಲು ಅಂತೀವಿ, ನೀವೇನಂತೀರೋ ಗೊತ್ತಿಲ್ಲ, ಈ ಕಲ್ಲಿಗೆ ಪೂಜೆ ಮಾಡಬೇಕು. ಆ್ಯಕ್ಚುಲಿ ನಾವಲ್ಲಿ ಮಡಿಕೆಗೆ ಮಾವಿನ ಎಲೆ ಹಾಕೋದೇ ಮರ್ತುಬಿಟ್ಟಿದ್ವಿ. ನಮ್ಮಪ್ಪ ಪೂಜೆ ಮಾಡೋಕ್ಕೆ ಬಂದವಾಗನೇ ನಮಗೂ ಕೂಡ ನೆನಪಾಗಿರೋದು. ಹಾಗೆಯೇ ಪೂಜೆ ಮಾಡ್ಕೊಂಡ್ವಿ ಇವತ್ತೊಂದಿನ.
ಸೊ ಇಲ್ಲಿ ಇವಾಗ ಪೂಜೆ ಮಾಡ್ತಾ ಇದ್ದೀವಿ. ಇದೇ ಥರನೇ ಮೂರು ದಿನವೂ ಇಲ್ಲಿಗೂ ಕೂಡ ನಾವು ಬಂದುಬಿಟ್ಟು ಪೂಜೆ ಮಾಡಿ ಹೋಗಬೇಕು. ಈ ಪೂಜೆಗಳನ್ನೆಲ್ಲ ಮಾಡೋಷ್ಟೊತ್ತಿನಲ್ಲಿ ಸಿಕ್ಕಾಪಟ್ಟೆ ಹಸಿವಾಗಿರುತ್ತೆ. ಬೆಳಗ್ಗೆಯಿಂದ ರೈಸ್ ಐಟಮ್ ಎಲ್ಲ ಏನೂ ತಿನ್ನೋಂಗಿಲ್ಲ, ಜಸ್ಟ್ ಅವಲಕ್ಕಿ ಅದು ಇದು ಮಾತ್ರ ತಿನ್ಬಹುದು. ಹಾಗಾಗಿ ತುಂಬ ಟೆನ್ಷನ್ ಆಗಿಬಿಟ್ಟಿರುತ್ತೆ, ಹಶು ಹಶುವಾಗೆ ಟೆನ್ಷನ್ ಆಗಿಬಿಟ್ಟಿರುತ್ತೆ. ಹಾಗೆ ಇಲ್ಲಿಗೂ ಕೂಡ ಒಂದು ಎಡೆ ಹಾಕಬೇಕು. ನೆಕ್ಸ್ಟು ಲಾಸ್ಟು ಗೋಪೂಜೆ ಅಂದರೆ ಮತ್ತೆ ನಾವು ಕೊಟ್ಟಿಗೆ ಹತ್ರ ಹೋಗಬೇಕು. ಕೊಟ್ಟಿಗೆ ಬಾಗಿಲಿಗೆ ಮತ್ತು ದನಗಳಿಗೆ ಪೂಜೆ ಮಾಡಿಬಿಟ್ಟು ದನಗಳಿಗೆ ದೀಪ ತೋರಿಸ್ಬಿಟ್ಟು ಅಲ್ಲಿಗೂ ಕೂಡ ಒಂದು ಎಡೆ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಸೊ ಇದೇ ಥರನೇ ಮೂರು ದಿನವೂ ಕಂಟಿನ್ಯೂ ಆಗಬೇಕು. ನೋಡಿದ್ರಲ್ವಾ ಗೈಸ್ ಯಾವ ರೀತಿ ಇರುತ್ತೆ ನಮ್ಮ ದೀಪಾವಳಿ ಹಬ್ಬ ಅಂತ ಹೇಳಿ. ಸೊ ನೆಕ್ಸ್ಟ್ ಎಲ್ಲ ಕಡೆ ಪೂಜೆ ಮುಗಿಸ್ಕೊಂಡು ಬಂದು ನಾವು ಊಟ ಮಾಡಿದ್ವಿ. ಒಂದು ಒಂಬತ್ತು ಗಂಟೆ ಆಗೋಗಿತ್ತು. ಸೊ ಸಿಕ್ಕಾಪಟ್ಟೆ ಹಸಿವಾಗಿತ್ತು ಅಂತ ಹೇಳಿಬಿಟ್ಟು ಬೇಗ ಬೇಗ ಊಟ ಮಾಡ್ಕೊಂಡ್ಬಿಟ್ವಿ. ಹಾಗಾಗಿ ನನಗೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಇವತ್ತಿನ ದಿನ ಎಲ್ಲ ಹೇಗಿತ್ತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಹಳ್ಳಿ ದೀಪಾವಳಿ ಹಬ್ಬ ನಿಮಗೇನಾದರೂ ಇಷ್ಟ ಆಗಿದ್ದರೆ ಮುಂದಿನ ವರ್ಷ ದೀಪಾವಳಿ ಹಬ್ಬಕ್ಕೆ ನೀವು ನಮ್ಮ ಮನೆಗೆ ಬರ್ಬೋದು. ದೀಪಾವಳಿ ಹಬ್ಬಕ್ಕಂತಲೇ ಐದು ದಿನನಾದರೂ ಬೇಕು, ಯಾಕಂದರೆ ಮುಂದೆ ಎರಡು ದಿನ ಹಬ್ಬಕ್ಕೆ ನಾವು ರೆಡಿ ಮಾಡ್ಕೊಳಕ್ಕೆ ಬೇಕು. ನೆಕ್ಸ್ಟು ಮೂರು ದಿನ ಹಬ್ಬ ಇರುತ್ತೆ, ಟೋಟಲಾಗಿ ಐದು ದಿನ ಬೇಕು. ನಮಗೂ ಒಂದಿಷ್ಟು ಹೆಲ್ಪ್ ಆಗತ್ತೆ ಬೇರೆಯವ್ರು ಯಾರಾದರೂ ನಮ್ಮ ಜೊತೆಗೆ ಹೆಲ್ಪ್ ಮಾಡೋಕ್ಕಿದ್ರೆ ಅಂತ ಹೇಳಿ. ನೆಕ್ಸ್ಟು ನಾನು ಟೂ ಡೇಸು ದೀಪಾವಳಿ ಹಬ್ಬದ್ದು ವಿಡಿಯೋನ ಮಾಡೋಕ್ಕಾಗಿಲ್ಲ, ಯಾಕಂದರೆ ಸೊ ನಮ್ಮ ಅಪ್ಪಂಗೆ ಕಾಲು ಬಿದ್ದುಬಿಟ್ಟು ಫ್ರ್ಯಾಕ್ಚರ್ ಆಗಿಬಿಟ್ಟಿತ್ತು. ಅಂದರೆ ಒಂದು ಒಂಬತ್ತು ಹೊಲಿಗೆ ಹಾಕಿದ್ದಾರೆ. ಇವಾಗ ಏನು ನಿಮಗೆ ತೋರಿಸ್ತಿದ್ದೀರಲ್ಲ ಅಲ್ಲಿ ಯು ಶೇಪಲ್ಲಿ ಒಂಬತ್ತು ಹೊಲಿಗೆಗಳನ್ನ ಹಾಕಿದರು. ಸೊ ಹಾಗಾಗಿ ದೀಪಾವಳಿ ಹಬ್ಬನೂ ಕೂಡ ನೆಕ್ಸ್ಟು ಟೂ ಡೇಸಲ್ಲಿ ನಮಗೆ ಅಷ್ಟೊಂದು ಗ್ರ್ಯಾಂಡಾಗಿ ಮಾಡೋಕ್ಕೂ ಆಗಿಲ್ಲ. ನೆಕ್ಸ್ಟು ನನಗೆ ವೀಡಿಯೋನೂ ಮಾಡೋಕ್ಕಾಗಿಲ್ಲ. ಸೊ ಏನು ನಾರ್ಮಲಾಗಿ ಪೂಜೆ ಮಾಡ್ಕೊಂಡ್ವಿ ಅಷ್ಟೇ. ಒಂದು ಚಿಕ್ಕದಾದಂಥ ಆಕ್ಸಿಡೆಂಟ್ ಆಯಿತು. ಸೊ ಅದರಿಂದಾಗಿ ನಮ್ಮಪ್ಪ ಹಬ್ಬನೂ ಮಾಡೋಕ್ಕಾಗಿಲ್ಲ. ನೆಕ್ಸ್ಟು ನಾನು ನಮ್ಮಮ್ಮನೇ ಮಾಡಬೇಕಾಯಿತು. ಸೊ ಹಾಗಾಗಿ ನಾನು ವೀಡಿಯೋನೂ ಮಾಡೋಕ್ಕಾಗಿಲ್ಲ ಗೈಸ್. ಗೈಸ್ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.